ಸ್ಪರ್ಧಾತ್ಮಕ ಪರೀಕ್ಷೆಗಾಗಿ ಚೋಳ ಸಾಮ್ರಾಜ್ಯ. ಫಸ್ಟ್ ಸಂಗಮ ಸಾಹಿತ್ಯದ ರಚನೆ. ಸಂಗಮ ಎಂದರೆ ಏನು ಅಂದ್ರೆ ಕವಿಗಳ ಗೋಷ್ಠಿ. ಹಾಗಾದರೆ ಸಂಗಮ ಯುಗದ ಕಾಲಾವಧಿಯಲ್ಲಿ ಏನಂದ್ರೆ ತಮಿಳು ಭಾಷೆಯಲ್ಲಿ ಸಾಹಿತ್ಯ ರಚನೆ ಆಗ್ತದ. ಇನ್ನು ಸಂಗಮದ ಮೂರು ಸಭೆಗಳು ನಡೀತಾವ. ಹಾಗಾದರೆ ಒಂದನೇದ್ದು ಏನು ಅಂದ್ರ ತಿನ್ಮಧುರೈ, ಕವಾಟಪುರಂ, ಮಧುರೈ. ಹಾಗಾಗಿ ಏನಂದ್ರ ಆ ಮೂರು ಸಭೆಗಳಲ್ಲಿ ಏನಂದ್ರ ತಮಿಳು ಸಾಹಿತ್ಯ ರಚನೆ ಆಯಿತು. ಆ ಸಂಗಮ ಯುಗದಲ್ಲಿ ಆಶ್ರಯದಾತವಾದಂತಹ ರಾಜಮನೆತನಗಳು ಒಂದು ಚೋಳ, ಎರಡು ಏನಂದ್ರ ಚೇರ, ಮೂರು ಪಾಂಡ್ಯರು. ಆಗಿನ ಕಾಲಾವಧಿಯಲ್ಲಿ ಅಂದ್ರೆ ಸಂಗಮ ಯುಗದಲ್ಲಿ ಚೋಳರ ರಾಜಧಾನಿ ಉರಯೂರ ಆಗಿತ್ತು ಮತ್ತು ಆಗ ಪ್ರಸಿದ್ಧ ದೊರೆ ಕರಿಕಾಲ ಚೋಳ ಅಂತೇಳಿ ಇದ್ದ. ನಂತರದ ಒಂಬತ್ತರಿಂದ ಹದಿಮೂರನೆಯ ಶತಮಾನದಲ್ಲಿ ಮತ್ತೊಂದು ಸಲ ಚೋಳರ ಆಳ್ವಿಕೆ ಚಲೋ ಆಗ್ತದ. ಆ ಒಂಬತ್ತರಿಂದ ಹನ್ನೊ ಹದಿಮೂರನೆಯ ಶತಮಾನದ ಚೋಳ ಸಾಮ್ರಾಜ್ಯದ ಆಳ್ವಿಕೆ ಇದರ ಬಗ್ಗೆ ನಮಗೆ ಮಾಹಿತಿ ಇರಬೇಕು. ಈ ಒಂಬತ್ತು ಮತ್ತು ಹದಿಮೂರರ ಶತಮಾನದ ಮಧ್ಯದಲ್ಲಿ ಚೋಳರ ಆಳ್ವಿಕೆ ಎನ್ನುವುದು ತಂಜಾವೂರಿನಿಂದ ಪ್ರಾರಂಭ ಆಗ್ತದ. ತಂಜಾವೂರ ಚೋಳರ ರಾಜಧಾನಿಯಾಗಿತ್ತು. ಹಾಗಾದರೆ ತಂಜಾವೂರ ಈಗ ಎಲ್ಲದಂದ್ರ ತಮಿಳುನಾಡು. ಆಡಳಿತ ಭಾಷೆ ಯಾವದಿತ್ತು ಅಂದ್ರೆ ತಮಿಳು ಆಡಳಿತ ಭಾಷೆಯಾಗಿತ್ತು. ಇನ್ನು ನೆಕ್ಸ್ಟ್ ಚಿಹ್ನೆ ಏನಾಗಿತ್ತು ಚೋಳರದು ಅಂತ ಕೇಳ್ತಾರ. ಚೋಳರು ಹೊಂದಿರುವ ಚಿಹ್ನೆ ಹುಲಿ ಆಗಿತ್ತು. ನೆಕ್ಸ್ಟ್ ಚೋಳರು ದಕ್ಷಿಣ ಭಾರತದಲ್ಲಿ ಅತ್ಯಂತ ವಿಸ್ತಾರವಾದ ಸಾಮ್ರಾಜ್ಯವನ್ನು ಹೊಂದಿದ್ದರು. ದಕ್ಷಿಣ ಭಾರತದಲ್ಲಿ ವಿಸ್ತಾರವಾದ ಸಾಮ್ರಾಜ್ಯ ಹೊಂದಿದ್ದರು. ಇದು ಕಾನ್ಸೆಪ್ಟ್ ಗೊತ್ತಿರಬೇಕು. ಇನ್ನ ಚೋಳರ ಸ್ಥಾಪಕ ಯಾರು, ಈ ಇವರ ಧರ್ಮ ಯಾವುದು, ಯಾವ ಧರ್ಮದ ಅನುಯಾಯಿಗಳು ಅಂದ್ರೆ ಶೈವ ಧರ್ಮದ ಅನುಯಾಯಿಗಳು. ಶೈವ ಧರ್ಮ ಎಂದರೆ ಇವರ ಆರಾಧ್ಯ ದೇವ ಯಾರು ಅಂದ್ರ ಶಿವನಾಗಿದ್ದಾನೆ. ಇನ್ನ ಚೋಳರು ಶೈವ ಧರ್ಮದ ಅನುಯಾಯಿಗಳು, ಶಿವ ಎನ್ನುವುದು ಅವರ ಪ್ರಮುಖ ದೇವರು ಆಗಿತ್ತು. ಚೋಳರ ಆಸ್ಥಾನದಲ್ಲಿ ಬ್ರಾಹ್ಮಣ ವರ್ಗದವರಿಗೆ ವಿಶೇಷವಾದಂತಹ ರಾಜಗುರುವಿನ ಸ್ಥಾನಗಳನ್ನು ಕೊಡ್ತಾ ಇದ್ರು. ಆ ಗುರುಗಳಿಗೆ ಕೊಟ್ಟಿರುವಂತಹ ಕಂದಾರ ಕಂದಾಯರಹಿತವಾದ ಭೂಮಿಗಳಿಗೆ ದೇವಭೂಮಿ ಎಂದು ಕರೆಯುತ್ತಿದ್ದರು. ಅದು ವರ್ಡ್ ಬಹಳ ಇಂಪಾರ್ಟೆಂಟ್. ದೇವಭೂಮಿ ಅಂದ್ರ ಕಂದಾರ ಕಂದಾಯರಹಿತವಾದ ಬ್ರಾಹ್ಮಣ ವರ್ಗದ ತಮ್ಮ ಗುರುಗಳಿಗೆ ಕೊಡ್ತಾ ಇರುವಂತ ಭೂ ಪ್ರದೇಶ.
ಚೋಳರು ಆಡಳಿತದಲ್ಲಿ ಎದಕ್ಕೆ ಫೇಮಸ್ ಅದಾರ ಅಂದ್ರೆ ಒಂದನೇದ್ದು ನೌಕಾಯಾನಕ್ಕೆ ಫೇಮಸ್, ನ್ಯಾವೆಲ್. ಎರಡನೆಯದ್ದು ಏನಂದ್ರೆ ಗಜದಳಕ್ಕೂ ಹೆಸರುವಾಸಿ. ಮೂರನೆಯದ್ದು ಸ್ಥಳೀಯ ಸರ್ಕಾರ, ಲೋಕಲ್ ಸೆಲ್ಫ್ ಗೌರ್ಮೆಂಟ್ ಬಹಳ ಫೇಮಸ್. ನಾಲ್ಕನೆಯದ್ದು ದಕ್ಷಿಣ ಭಾರತದಲ್ಲಿ ದ್ರಾವಿಡ ಶೈಲಿಯನ್ನ ಅಭಿವೃದ್ಧಿಗೊಳಿಸಿದವರು. ಆ ನಂತರ ಆರೇ ಆರೀಕರಣ ಮತ್ತು ಸಂಸ್ಕೃತೀಕರಣ ಅವುಗಳನ್ನು ಬೆಳೆಸಿದವರು. ನೆಕ್ಸ್ಟ್ ಏನಂದ್ರೆ ದಕ್ಷಿಣ ಭಾರತದಲ್ಲಿ ಇವರು ಕಂಚಿನ ವಾಸ್ತುಶಿಲ್ಪ ಶೈಲಿಗಳನ್ನು ರಚನೆ ಮಾಡಿದ್ದು. ಇವುಗಳ ಬಗ್ಗೆ ಹೆಚ್ಚಿನ ಪ್ರಾಮುಖ್ಯತೆ ಚೋಳರು ಹೊಂದಿದ್ದಾರೆ. ಚೋಳರ ನಂತರದ ಈ ಈ ಒಂಬತ್ತನೆಯ ಶತಮಾನದಲ್ಲಿ ಯಾರಿಂದ ಆಳ್ವಿಕೆ ಚಾಲು ಆಯಿತು ಅಂದ್ರೆ ವಿಜಯಾಲಯ ಚೋಳನಿಂದ ಪ್ರಾರಂಭ ಆಯಿತು. ಈ ವಿಜಯಾಲಯ ಚೋಳ ಎನ್ನುವವನ ನಂತರ ಬರೋರು ಯಾರು ಅಂದ್ರೆ ಒಂದನೆಯ ಆದಿತ್ಯ ಚೋಳ. ಒಂದನೆಯ ಆದಿತ್ಯ ಚೋಳನ ನಂತರ ಒಂದನೆಯ ಪಾರಂತಕ ಚೋಳ. ಒಂದನೆಯ ಪಾರಂತಕ ಚೋಳನ ನಂತರ ಪ್ರಮುಖವಾಗಿ ಒಂದನೆಯ ರಾಜರಾಜ ಚೋಳ ಪ್ರಮುಖ ವ್ಯಕ್ತಿಗಳಲ್ಲಿ. ನೆಕ್ಸ್ಟ್ ಬರೋದು ಒಂದನೆಯ ರಾಜೇಂದ್ರ ಚೋಳ. ನೆಕ್ಸ್ಟ್ ಬರೋದೇ ಯಾರು ಅಂದ್ರೆ ಒಂದನೆಯ ಕುಲುತ್ತೋಂಗ ಚೋಳ. ಕುಲುತ್ತೋಂಗ ಚೋಳ ಎನ್ ಈ ರೀತಿ ಅದ. ಇಲ್ಲೊಂದು ಸ್ವಲ್ಪ ಅಬ್ಸರ್ವೇಷನ್ ಏನ್ ಮಾಡ್ಬೇಕಂದ್ರೆ ನಾವು ಒರಿಜಿನಲ್ ಚೋಳರು ಯಾರ ಸಾಮಂತರಾಗಿದ್ದರು ಅಂದ್ರೆ ಪಲ್ಲವರ ಸಾಮಂತರಾಗಿದ್ದರು. ಪಲ್ಲವರ ಕೊನೆಯ ದೊರೆ ಯಾರು ಅಂದ್ರೆ ಅಪರಜಿತನನ್ನು ಸೋಲಿಸಿ ಚೋಳರು ಅಧಿಕಾರಕ್ಕೆ ಬಂದರು, ಸ್ವತಂತ್ರಗೊಂಡರು. ಹಾಗಾದರೆ ಬಹುತೇಕವಾಗಿ ಇವರ ದೇವಾಲಯದ ವಾಸ್ತುಶಿಲ್ಪ ಶೈಲಿಗಳು ಪಲ್ಲವರ ಶೈಲಿಯನ್ನು ಹೋಲುತ್ತವೆ. ಆದರೆ ದೇವಾಲಯಗಳನ್ನು ದ್ರಾವಿಡ ಶೈಲಿಗಳು ಕಟ್ಸ್ಯಾರ. ಈ ಮನೆತನದ ಮೊದಲ ಸ್ವತಂತ್ರ ದೊರೆ ಯಾರು ಅಂದ್ರೆ ವಿಜಯಾಲಯ ಚೋಳ. ಅವನ ನಂತರ ಬರುವ ದೊರೆ ಯಾರು ಅಂದ್ರೆ ಆದಿತ್ಯ ಚೋಳ. ಅವನ ನಂತರ ಒಂದನೆಯ ಪಾರಂತಕ ಚೋಳ ಒಂಬತ್ತು ನೂರ ನಲವತ್ತೊಂಬತ್ತರಲ್ಲಿ ತಕ್ಕೋಲಂ ಕದನ ನಡೆಯಿತು. ಆ ತಕ್ಕೋಲಂ ಎನ್ನುವ ಕದನದಲ್ಲಿ ಏನದಂದ್ರ ಚೋಳರು ಸಂಪೂರ್ಣವಾಗಿ ರಾಷ್ಟ್ರಕೂಟರ ದೊರೆ ಮೂರನೆಯ ಕೃಷ್ಣನ ವಿರುದ್ಧ ಸೋತರು. U P S C question. Takkolam ಕದನ ಎನ್ನುವುದು ಯಾರ ನಡುವೆ ನಡೆಯಿತು ಅಂದ್ರೆ ರಾಷ್ಟ್ರಕೂಟರು ವರ್ಸಸ್ ಚೋಳರು. ಸೋತವರು ಚೋಳರು, ಗೆದ್ದವರು ಮೂರನೆಯ ರಾಷ್ಟ್ರಕೂಟರ ದೊರೆ ಮೂರನೆಯ ಕೃಷ್ಣ ಗೆದ್ದುಬಿಟ್ಟ. ಒಂದನೆಯ ಪಾರಂತಕ ಚೋಳನ ಇನ್ನ ಒಂದು ಪ್ರಮುಖವಾದ ಸಾಧನೆ ಏನಂದ್ರ ಉತ್ತರ ಮೇರೂರು ಶಾಸನ ಹೊರಡಿಸಿದ್ದಾನೆ. ಈ ಉತ್ತರ ಮೇರೂರು ಶಾಸನ ಲೋಕಲ್ ಸೆಲ್ಫ್ ಗೌರ್ಮೆಂಟ್ ಸ್ಥಳೀಯ ಸಂಸ್ಥೆಗಳ ಬಗ್ಗೆ ವಿವರಣೆ ನೀಡುವ ಶಾಸನವಾಗಿದೆ. ಒಂದನೆಯ ರಾಜರಾಜ ಚೋಳ ಎನ್ನುವವನು, ಇಲ್ಲಿಂದ ಸ್ವಲ್ಪ ಅಬ್ಸರ್ವೇಷನ್ ಮಾಡಬೇಕು. ಇವನು ಬೃಹದೇಶ್ವರ ದೇವಾಲಯವನ್ನು ಕಟ್ಟಿಸಿದ್ದಾನೆ. ಬೃಹದೇಶ್ವರ ದೇವಾಲಯ ಅನ್ನುವುದು ಎಲ್ಲದ ಅಂದ್ರೆ ತಂಜಾವೂರಿನಲ್ಲಿ ಅದ. ಆ ತಂಜಾವೂರಿನಲ್ಲಿ ಇರುವಂತಹ ಬೃಹದೇಶ್ವರ ದೇವಾಲಯ ಯಾರಿಗೆ ಸಮರ್ಪಿತವಾಗಿದೆ ಅಂದ್ರೆ ಶಿವನಿಗೆ ಸಮರ್ಪಿಸಲಾಗಿದೆ. ಇದು ನಮಗ ಕರೆಕ್ಟ್ ಗೊತ್ತಿರಬೇಕು, ಶಿವನಿಗೆ ಸಮರ್ಪಿತವಾದ ದೇವಾಲಯ. ಹಾಗಾದರೆ ಒಂದನೆಯ ರಾಜರಾಜ ಚೋಳ ಕಟ್ಟಿಸಿರುವ ಬೃಹದೇಶ್ವರ ದೇವಾಲಯ ದಕ್ಷಿಣ ಭಾರತದಲ್ಲಿ ಅಲ್ಲ, ಅಡಿ ಅತಿ ಎತ್ತರದ ಗೋಪುರವನ್ನು ಹೊಂದಿರುವ ಶಿಖರ. ಅಂದ್ರ ದೇವಾಲಯದ ಮೇಲೆ ಇರುವ ಎತ್ತರದ ಶಿಖರಗಳಿಗೆ ಗೋಪುರಂ ಅಂತಿದ್ರು. ಅತಿ ಎತ್ತರದ ಗೋಪುರಂ ಹೊಂದಿರುವ ದೇವಾಲಯಗಳಲ್ಲಿ ಯಾವುದು ಅಂದ್ರೆ ಬೃಹದೇಶ್ವರ ದೇವಾಲಯವಾಗಿದೆ, ಶಿವನಿಗೆ ಅರ್ಪಿತವಾಗಿದೆ. ಅವನ ನಂತರ ಅವನ ಮಗ ರಾಜೇಂದ್ರ ಚೋಳ ಅಧಿಕಾರಕ್ಕೆ ಬರ್ತಾನೆ. ಇಲ್ಲಿಂದ ಉತ್ತರ ಭಾರತಕ್ಕೆ ಮೊಟ್ಟ ಮೊದಲಿಗೆ ದಂಡಯಾತ್ರೆ ಕೈಗೊಂಡ. ಉತ್ತರ ಭಾರತದಲ್ಲಿ ಗಂಗಾ ನದಿಯವರೆಗೆ ಏನದ ದಂಡೆತ್ತಿ ಹೋಗಿ ಇಲ್ಲಿ ಬಂಗಾಳದ ಮಹಿಪಾಲ ಎನ್ನುವ ದೊರೆಯನ್ನು ಸೋಲಿಸ್ತಾನ. ಬಂಗಾಳದ ಮಹಿಪಾಲನನ್ನು ಸೋಲಿಸಿ ನೆನಪಿಗಾಗಿ ವಾಪಸ್ ಬಂದ ಬಳಿಕ ಗಂಗೈಕೊಂಡ ಚೋಳಪುರಂ ಎನ್ನುವ ಊರು ಸ್ಥಾಪನೆ ಮಾಡ್ತಾನ. ಗಂಗೈಕೊಂಡ ಚೋಳಪುರಂ ಎನ್ನುವ ಹೊಸ ಊರು ಪ್ರಾರಂಭ ಮಾಡ್ದ. ಗಂಗೈಕೊಂಡ ಚೋಳ ಎನ್ನುವ ಬಿರುದನ್ನು ಹೊಂದದ. ಚೋಳರು ವಿಶೇಷವಾಗಿ ಯಾವುದೇ ದೇವಾಲಯ ಕಟ್ಟಿದ್ರು ಪಕ್ಕದ ಒಂದು ಕೆರೆ ಕಟ್ಟ್ಯಾರ, ಅದೇ ಅವರ ವಿಶೇಷತೆ. ಕೆರೆಯ ನಿರ್ಮಾಣದ ಪಕ್ಕದಲ್ಲಿ ದೇವಾಲಯಗಳನ್ನ ಅದರ ನಿರ್ಮಾಣ ಮಾಡಿದ್ದು. ಎರಡನೆಯದು ಗಂಗೈಕೊಂಡ ಚೋಳಪುರಂ ರಾಜಧಾನಿ ಗಂಗೈಕೊಂಡ ಚೋಳ ಎನ್ನುವ ಕೆರೆ, ಗಂಗೈಕೊಂಡ ಚೋಳ ಎನ್ನುವ ಬಿರುದು ಹೊಂದುತ್ತಾನ. ಇವೆಲ್ಲ ಯಾರು ಅಂದ್ರೆ ರಾಜೇಂದ್ರ ಚೋಳನ ಕಾಲಾವಧಿ. ಇನ್ನ ರಾಜೇಂದ್ರ ಚೋಳನ ಅವಧಿಯಲ್ಲಿ ಏನೋ ಒಂದು ಏನಂದ್ರ, ಶ್ರೀಲಂಕಾದ ದೊರೆ ಶೈಲೇಂದ್ರ ಎನ್ನುವವನು ಭಾರತದ ನಾಗಪಟ್ಟಣದಲ್ಲಿ ಒಂದು ಬೌದ್ಧ ವಿಹಾರ ಕಟ್ಲಕ್ಕ ಅನುಮತಿ ತಗೊಂಡಿರ್ತಾನ. ಅಂದ್ರ ಅವನಿಗೆ ಬೌದ್ಧ ವಿಹಾರ ನಾಗಪಟ್ಟಣಂ ತಮಿಳುನಾಡಿನಲ್ಲಿ ಕಟ್ಲಕ್ಕ ಅನುಮತಿ ಕೊಟ್ಟ ದೊರೆಯಾಗಿದ್ದಾನೆ ಇವ. ಇವರ ನಂತರ ಬರೋರು ಯಾರು ಅಂದ್ರೆ ಒಂದನೆಯ ಕುಲೋತ್ತುಂಗ ಚೋಳ. ಇವನು ಆಕ್ಚುಲಿ ಪೂರ್ವದ ವೆಂಗಿ ರಾಜ ಚಾಲುಕ್ಯ ಮನೆತನದ ದೊರೆ. ಅಂದ್ರೆ ಇದರ ಅರ್ಥ ಏನಂದ್ರ, ಇವರ ತಂದೆ ಯಾರು ಅಂದ್ರೆ ವೆಂಗಿ ಚಾಲುಕ್ಯ ಮನೆತನದವರು. ವೆಂಗಿ ಚಾಲುಕ್ಯ ಮನೆತನದ ತಾಯಿ ಯಾರು ಅಂದ್ರೆ ಚೋಳ ಮನೆತನದವರು. ಹಾಗಾಗಿ ಏನ ಮುಂದೆ ಈತ ಏನದಂದ್ರ ಚೋಳ ಸಿಂಹಾಸನವೇರುತ್ತಾನೆ. ಚೋಳರ ಸಾಮ್ರಾಜ್ಯದ ಸಿಂಹಾಸನವೇರಿದ ಏಕೈಕ ಚಾಲುಕ್ಯ ಮನೆತನದ ದೊರೆ ಯಾರು ಅಂದ್ರ ಕುಲೋತ್ತುಂಗ. ಒಂದ್ ಕಾನ್ಸೆಪ್ಟ್. ಎರಡನೆಯದು ಚಾಲುಕ್ಯರ ಮನೆತನವನ್ನು ಚೋಳರಲ್ಲಿ ವಿಲೀನಗೊಳಿಸಿದವನು ಕುಲೋತ್ತುಂಗ. ಇನ್ನ ಒಂದು ವಿಶೇಷ ಏನಂದ್ರ, ಇವನು ಶೈವ ಧರ್ಮದ ಅನುಯಾಯಿಯಾಗಿದ್ದು ಇವನ ಸಾಮ್ರಾಜ್ಯದಲ್ಲಿ ರಾಮಾನುಜಾಚಾರ್ಯರು ವೈಷ್ಣವ ಧರ್ಮ ಪ್ರಚಾರ ಮಾಡ್ತಿರ್ತಾರ. ಆಗ ರಾಮಾನುಜಾಚಾರ್ಯರಿಗೆ ಜೀವ ಬೆದರಿಕೆ ಹಾಕಿಸಂದ್ರ ನನ್ನ ಸಾಮ್ರಾಜ್ಯದಲ್ಲಿ ವೈಷ್ಣವ ಧರ್ಮ ಪ್ರಚಾರ ಮಾಡಕೂಡದು ಅಂತ ಹೇಳ್ತಾನ. ಆಗ ಒಂದನೆಯ ಕುಲೋತ್ತುಂಗನ ಜೀವ ಬೆದರಿಕೆಗೆ ಒಳಪಟ್ಟು ರಾಮಾನುಜಾಚಾರ್ಯರು ಕರ್ನಾಟಕದ ದ್ವಾರ ಸಮುದ್ರದ ಹೊಯ್ಸಳರ ದೊರೆ ವಿಷ್ಣುವರ್ಧನನ ಆಸ್ಥಾನದಲ್ಲಿ ಆಶ್ರಯ ಪಡೆದರು. ಅವನಿಗೆ ಬಿಟ್ಟದೇವ ಎನ್ನುವ ಹೆಸರಿನಿಂದ ವಿಷ್ಣುವರ್ಧನ ಎಂದು ಮರುನಾಮಕರಣ ಮಾಡಿದರು. ಹನ್ನೆರಡು ವರ್ಷ ಮೇಲುಕೋಟೆ ಚಲುವನಾರಾಯಣ ಸ್ವಾಮಿ ದೇವಾಲಯ ನಿರ್ಮಿಸಿ ಅಲ್ಲೇ ನೆಲೆಸಿದರು. ಅಂದ್ರೆ ವಿಷ್ಣುವರ್ಧನ ನಿರ್ಮಾಣ ಮಾಡಿ ಕೊಡ್ತಾನ. ಕರ್ನಾಟಕದಲ್ಲಿ ಪ್ರಮುಖ ವೈಷ್ಣವ ಧರ್ಮದ ಕೇಂದ್ರ ಯಾವುದು ಅಂದ್ರ ಚ ಅಂದ್ರ ಚಲುವನಾರಾಯಣ ಸ್ವಾಮಿ ದೇವಾಲಯ ಮೇಲುಕೋಟೆ. ಇನ್ನ ಕುಲೋತ್ತುಂಗ ಚೋಳ ಏನಂತಂದ್ರೆ ಆಕ್ಚುಲಿ ಚೋಳರು ಕರ್ನಾಟಕದ ಗಂಗವಾಡಿ ಪ್ರದೇಶ ಗೆದ್ದುಕೊಂಡು ಗಂಗರ ಆಳ್ವಿಕೆ ಕೊನೆಗೊಳಿಸಿರ್ತಾರೆ. ಗಂಗವಾಡಿ ಪ್ರದೇಶದಿಂದ ಚೋಳರನ್ನು ಹೊರಹಾಕಿದವರೇ ಯಾರು ಅಂದ್ರೆ ಹೊಯ್ಸಳರ ದೊರೆ ವಿಷ್ಣುವರ್ಧನ. ಹಾಗಾಗಿ ಏನಂದ್ರ ಇವರು ಗಂಗವಾಡಿ ಪ್ರದೇಶದಿಂದ ಹೊರ ಹಾಕಿದ್ದು. ಅಂದ್ರೆ ವಿಷ್ಣುವರ್ಧನನ ವಿರುದ್ಧ ಯುದ್ಧದಲ್ಲಿ ಸೋತು ಗಂಗವಾಡಿ ಪ್ರದೇಶ ಕಳ್ಕೊಂಡವನೇ ಯಾರು ಅಂದ್ರ ಕುಲೋತ್ತುಂಗ ಚೋಳ. ಗಂಗರ ಆಳ್ವಿಕೆಯಲ್ಲಿ ಗಂಗವಾಡಿ ಎಂದರೆ ತೊಂಬತ್ತಾರು ಸಾವಿರ ಹಳ್ಳಿಗಳನ್ನು ಕೂಡಿದ ಒಂದು ಪ್ರದೇಶ. ಇನ್ನ ಪೂರ್ವದ ಚಾಲುಕ್ಯರ ರಾಜಧಾನಿ ಯಾವದಾಗಿತ್ತು ಅಂದ್ರೆ ವೇಂಗಿ. ಪೂರ್ವದ ಚಾಲುಕ್ಯರ ಸ್ಥಾಪಕ ಯಾರು ಅಂದ್ರೆ ಕುಬ್ಜ ವಿಷ್ಣುವರ್ಧನ, ಅಂದ್ರೆ ಎರಡನೇ ಪುಲಕೇಶಿಯ ಸಹೋದರನಾಗಿದ್ದ. ಇದು ಇವರ ಕಾಲಾವಧಿಯ ರಚನೆಗಳು ಈ ರೀತಿ ಅದಾವ. ಏನ್ ಇನ್ನ ಕುಲೋತ್ತುಂಗ ಚೋಳ ಇವ ಚೀನಾ ದೇಶಕ್ಕೆ ನಾಲ್ಕು ಬಾರಿ ರಾಯಭಾರಿಗಳನ್ನು ಕಳಿಸಿದ್ರು. ಏನ್ ಇನ್ನ ಇವರು ಬಹಳ ಫೇಮಸ್ ಎದುರಾಗದ್ರ ಅಂದ್ರೆ ನೌಕಾಯಾನದಲ್ಲಿ. ಶ್ರೀಲಂಕಾದ ಮೇಲೆ ದಂಡಯಾತ್ರೆ ಮಾಡಿ ಕೇಸಂದ್ರ ಅನುರಾಧಪುರ ಎನ್ನುವ ಪ್ರದೇಶವನ್ನು ಗೆದ್ದುಕೊಳ್ತಾರ. ಅಲ್ಲಿಯ ಕ್ಯಾಪಿಟಲ್ ರೀ ಇವ್ರದ್ದು. ಶ್ರೀಲಂಕಾದಲ್ಲಿ ಚೋಳರ ರಾಜಧಾನಿ ಅನುರಾಧಪುರ, ಇದು ನಮ್ಗೆ ಗೊತ್ತಿರಬೇಕು. ಏನ್ ಅಂದ್ರ ಇವರ ಆಡಳಿತದ ಬಗ್ಗೆ ಈ ಕಾನ್ಸೆಪ್ಟ್ಗಳು ಇರಬೇಕು. ಕುಲೋತ್ತುಂಗ ಚೋಳ ತನ್ನ ರಾಜ್ಯಾದ್ಯಂತ ಜನರ ಮೇಲಿನ ತೆರಿಗೆಯನ್ನು ರದ್ದುಗೊಳಿಸಿ ಸುಗಂಧ ವೃತ್ತ ಎನ್ನುವ ಅಥವಾ ಸುಗಂಧಂ ವೃತ್ತ ಎನ್ನುವ ಬಿರುದನ್ನು ಹೊಂದುತ್ತಾನೆ. ಇದು K P S C question ಕೇಳಿದ್ದು. ಹಾಗಾಗಿ ಸುಗಂಧ ವೃತ್ತ ಎನ್ನುವ ಅಥವಾ ಸುಗಂಧಂ ವೃತ್ತ ಎನ್ನುವ ಬಿರುದು ಯಾರು ಹೊಂದಿರ್ತಾರಂದ್ರೆ ಕುಲೋತ್ತುಂಗ ಚೋಳ. ಚೋಳರ ಕಾಲಾವಧಿಯಲ್ಲಿ ಚಿದಂಬರಂದಲ್ಲಿ ಒಂದು ಕಂಚಿನ ನಟರಾಜನ ಪ್ರತಿಮೆ ಸಿಕ್ಕದ. ಕಂಚು ಎಂದರೆ ಸಾಮಾನ್ಯವಾಗಿ ತಾಮ್ರ ಪ್ಲಸ್ ತವರ, ಆದರೆ ಅದಕ್ಕೆ ಸ್ವಲ್ಪ ಸೀಸದ ಮಿಶ್ರಣನೂ ಅದ. ಅವನಿಗೆ ನಟರಾಜನಿಗೆ ಎಷ್ಟು ಕೈಗಳದಾವ ಅಂತೇಳಿ ಯು ಪಿ ಎಸ್ ಸಿ ಕೇಳಿದ್ರು. ನಾಲ್ಕು ಕೈಗಳನ್ನು ಹೊಂದಿವೆ. ನಟರಾಜ ಎಂದರೆ ಯಾರು ಅಂದ್ರೆ ಶಿವನ ಇನ್ನೊಂದು ಅವತಾರವಾಗಿದೆ. ಚೋಳರ ಕಾಲಾವಧಿಯಲ್ಲಿಯ ಸಾಹಿತ್ಯದ ಬಗ್ಗೆ ಕೇಳೋದಾದ್ರೆ ಶಕ್ಕೀಲಾರ ತಿಳಿ ಒಬ್ಬವರು ಬರ್ತಾರ ರೀ. K S question. ಸೆಕ್ಕೀಲಾರ್ ಎನ್ನುವವನು ಪೆರಿಯ ಪುರಾಣಂ ಎನ್ನುವ ಕೃತಿಯನ್ನು ಬರೆದಿದ್ದಾನೆ. ಮತ್ತೆ ಏನೋ ಒಬ್ರು ಕಂಬನ್ ಎನ್ನುವವರು ಕಂಬ ರಾಮಾಯಣ ಎನ್ನುವುದನ್ನ ಬರೆದಾರ. ಇವೆಲ್ಲ ಏನದಂದ್ರ ಚೋಳರ ಕಾಲಾವಧಿಯ ಸಾಧನೆಗಳು. ಇಷ್ಟು ನಮಗೆ ಗೊತ್ತಿರಬೇಕು. ಎಲ್ಲರಿಗೂ ಧನ್ಯವಾದ.